ನಾನೇ ಹೇಳ್ತೀನಲ್ಲ, ನಮ್ಗೆ ಯಾಕೆ ಭಗವಂತ ಬೇಗ ಅಮ್ಮನ್ ಕರ್ಕೊಂಡ್ಬಿಟ್ಟೆ.
ಹ್ಮ್
ನೀವು ನಂಬ್ತಿರೋ ಬಿಡ್ತಿರೋ, ನನ್ ಮೈ ಕೂದ್ಲು ಎದ್ದೇಳ್ತೀರಿ.
ಹ್ಮ್ ಹ್ಮ್. ಹಾ ಸರ್. ಹೌದು ಹೌದು.
20 ಕೋಟಿ ಹೋದ್ರು ಪರವಾಗಿಲ್ಲ ಕಣ, ಒಂದು ಹೆಚ್ಚು ಕಡಿಮೆ ಒಂದು 50-60 ಥಿಯೇಟರ್ ಕಟ್ಬಿಡ್ಬೇಕು ಕಣ ನನ್ ಒಂದು ಹಿಂಗನ್ನೋರು.
ಹ್ಮ್.
ಅಂದ್ರೆ ಕ್ಯಾಶುವಲ್ ಲ್ಯಾಂಗ್ವೇಜ್, ಬಡಿ ಮಗನೇ ಹಿಂಗ್ ಮಾಡ್ಬೇಕು ಕಣ ನಾವು ಅಂತ ಹೇಳೋ.
ಹೌದೌದೌದೌದು.
ಸಿನಿಮಾ ಫೀಡ್ ಮಾಡೋ ಕೆಪಾಸಿಟಿ ಬೇಕು, ಅದೊಂದು ದೊಡ್ಡ ಟ್ಯಾಲೆಂಟ್ ರೀ ಅದು. ಅದು ಈಗ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅದು ಅಣ್ಣವ್ರ ಕಂಪನಿಗೆ ಬಂದು ಯೋಗ್ಯತೆನೂ ಶಕ್ತಿ ಇತ್ತು.
ಹ್ಮ್
ನೀವೇನ್ ಮಾಡಿದ್ರೆ ಅವ್ರೇನ್ ಕಳ್ಕೊಳ್ಳಿಲ್ವಾ?
ಹ್ಮ್ ಹ್ಮ್
ಎಲ್ಲಾನು ಗಳಿಸ್ಕೊಂಡ್ ಕೂತ್ಕೊಂಡ್ರೆ ಇಲ್ಲ, ಅವರು ಕಳ್ಕೊಂಡ್ರು, ಎಷ್ಟೋ ಕಳ್ಕೊಂಡ್ರು.
ಹ್ಮ್.
ಅಣ್ಣವ್ರ ಕಾಲವಾದ ನಂತರ ನಿಮ್ಗೆ ಕನ್ನಡದ ಮೇಲೆ ಇರ್ತಕ್ಕಂತ ಹಿಡಿತ ಇದೆಯಲ್ಲ, ಅದು ಸ್ವಲ್ಪ ಕಡಿಮೆ ಆಗ್ತಾ ಬಂತು.
ಹೌದು. ಹ್ಮ್ ಹ್ಮ್. ಕಡಿಮೆ ಆಗ್ತಾ ಬಂತು.
ಈ ಪೋಷಕ ಪಾತ್ರಗಳೆಲ್ಲ ಇದೆಯಲ್ಲ ಅಪ್ಪಾಜಿ, ಅವ್ ನೀವ್ ಯಾರು ಇಲ್ದಿರ ಎರಡೇ ಜನ ಇಟ್ಕೊಂಡು ನೋಡ್ರಿ, ಸಿನಿಮಾ ನೋಡಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಕರೆಕ್ಟಾ?
ಇನ್ನು ಸಿನಿಮಾ ರಂಗಕ್ಕೆ ಬರುವಾಗ ಇತ್ತೀಚಿನ ದಿನಮಾನಗಳಲ್ಲಿ ತಾವು ತುಂಬಾ ಯೂತ್ಸ್ ಅಂದ್ರೆ ಹೊಸ ಕಲಾವಿದರುಗಳನ್ನ ತಾವು ನೋಡ್ತಾ ಇದ್ದೀರಿ, ಅವ್ರು ಪಡ್ತಕ್ಕಂತ ಕಷ್ಟ ಆಗ್ಬೋದು, ಇನ್ನೊಂದು ಮತ್ತೊಂದು.
ಹೌದು ಪಾಪ, ಅಯ್ಯೋ ಬೇಜಾರಾಗತ್ತೆ ರೀ.
ಹಾ ಸರ್.
ನಾನೇ ಹೇಳ್ತೀನಲ್ಲ, ನಮ್ಗೆ ಯಾಕೆ ಭಗವಂತ ಬೇಗ ಅಮ್ಮನ್ ಕರ್ಕೊಂಡ್ಬಿಟ್ಟೆ.
ಹ್ಮ್
ತುಂಬಾ ಆಸೆ ಇತ್ತು ಅಮ್ಮವ್ರಿಗೆ. ನೀವು ನಂಬ್ತಿರೋ ಬಿಡ್ತಿರೋ, ನನ್ ಮೈ ಕೂದ್ಲು ಎದ್ದೇಳ್ತೀರಿ.
ಹ್ಮ್ ಹ್ಮ್. ಹಾ ಸರ್. ಹೌದು ಹೌದು.
20 ಕೋಟಿ ಹೋದ್ರು ಪರವಾಗಿಲ್ಲ ಕಣ, ಒಂದು ಹೆಚ್ಚು ಕಡಿಮೆ ಒಂದು 50-60 ಥಿಯೇಟರ್ ಕಟ್ಬಿಡ್ಬೇಕು ಕಣ ನನ್ ಒಂದು ಹಿಂಗನ್ನೋರು.
ಹ್ಮ್ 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 ಹ್ಮ್.
ಅಂದ್ರೆ ಕ್ಯಾಶುವಲ್ ಲ್ಯಾಂಗ್ವೇಜ್, ಬಡಿ ಮಗನೇ ಹಿಂಗ್ ಮಾಡ್ಬೇಕು ಕಣ ನಾವು ಅಂತ ಹೇಳೋದು.
ಹೌದೌದೌದೌದು. ಹ್ಮ್ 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 ಹ್ಮ್.
ಹಳ್ಳಿ ಫೀಲ್ ಇದೆಯಲ್ಲ, ಆತನೇ ಮಾತಾಡೋದು.
ಗೊತ್ತಾಯ್ತು ಗೊತ್ತಾಯ್ತು ಸರ್. ಹಾ. ಓಕೆ.
ಒಂದು 50 ಥಿಯೇಟರ್ ಆದ್ರೂ ಮಾಡಿದ್ರೆ ನಮ್ದು ಒಂದು ಕ್ಯಾಲ್ಕುಲೇಷನ್ ಏನಿತ್ತು ಅಂತ, ನಮ್ದೇ ಹಾರ್ಡ್ ಡಿಸ್ಕ್ ನಾವು ರೆಡಿ ಮಾಡ್ಕೊಂಡ್ಬಿಟ್ಟು ಯಾರು ಬೇಕು ನಮ್ ಕನ್ನಡ ಚಿತ್ರದಲ್ಲಿ ನಾವು ಹಾಕೊಳ್ಳೋದು, ಸಿನಿಮಾ ಇಲ್ದಿರುವಾಗ ಬೇರೆ ಭಾಷೆದ ಹಾಕೊಳ್ಳೋದು.
ಹ್ಮ್. ಹೌದು ಹೌದು ಹೌದು.
ಇವತ್ತು ಇಲ್ಲಿ ಆಗಿದ್ದೇನು ಅಂದ್ರೆ, ಎಷ್ಟೋ ಜನ ನಿರ್ಮಾಪಕರಿಗೆ ಅದ ಏನ್ ಅರ್ಥ ಆಗ್ಲಿಲ್ಲ ಅಂದ್ರೆ, ಸಿನಿಮಾ ಫೀಡ್ ಮಾಡೋ ಕೆಪಾಸಿಟಿ ಬೇಕು, ಅದೊಂದು ದೊಡ್ಡ ಟ್ಯಾಲೆಂಟ್ ರೀ ಅದು.
ಹ್ಮ್ ಹ್ಮ್. Yes sir, yes sir.
ಅದು ಈಗ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅದು ಅಣ್ಣವ್ರ ಕಂಪನಿಗೆ ಬಂದು ಯೋಗ್ಯತೆನೂ ಶಕ್ತಿ ಇತ್ತು.
ಹ್ಮ್. ಎಸ್.
ಅದನ್ನ ಏನೋ ರಾಜಕೀಯ ಮಾಡ್ಬಿಡ್ತಾರೆ, ಹಿಂಗ್ ಮಾಡ್ಬಿಡ್ತಾರೆ, ಆ ಮಾತು ಬೇಡ ನಮ್ಗೆ.
ಹ್ಮ್ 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 ಹ್ಮ್
ನೀವು ಅಷ್ಟು ಸಿನಿಮಾ ಥಿಯೇಟರ್ಗಳಿಗೆ ಫೀಡ್ ಮಾಡೋಷ್ಟು ಕೆಪಾಸಿಟಿ ನಿಮ್ಗಳಿಗೆ ಎಲ್ಲರಿಗೂ ಇತ್ತ ಆ ಕಾಲಕ್ಕೆ? ಇಲ್ಲ.
ಹ್ಮ್.
ಅದು ಅವ್ರಿಗೆ ಇದ್ದಿದ್ ನೋಡಿ ಸಂತೋಷ ಪಟ್ಕೊಂಡು ಆರಾಮಾಗಿ ಇದ್ಬಿಡ್ಬೇಕಾಗಿತ್ತು ಅಷ್ಟೇ.
ಎಸ್.
ಅದು ಬಿಟ್ರೆ ನೀವೇನ್ ಮಾಡಿದ್ರೆ ಅವ್ರೇನ್ ಕಳ್ಕೊಳ್ಳಿಲ್ವಾ?
ಹ್ಮ್ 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 ಹ್ಮ್.
ಎಲ್ಲಾನು ಗಳಿಸ್ಕೊಂಡ್ ಕೂತ್ಕೊಂಡ್ರೆ ಇಲ್ಲ, ಅವರು ಕಳ್ಕೊಂಡ್ರು, ಎಷ್ಟೋ ಕಳ್ಕೊಂಡ್ರು.
ಹೌದು ಹೌದು.
ಸೇಮ್ ಹಂಗೇನೆ ನಾವೇನ್ ಗುಬ್ಬಚ್ಚಿ ಇದ್ದಂಗೆ, ಗುಬ್ಬಚ್ಚಿಗೆ ಎಷ್ಟು ಬೇಕೋ ಅಷ್ಟು ಕಳೆದು ಏನ್ ಮಾಡ್ಬೇಕಮ್ಮ ಅಷ್ಟೇ ಕೂಡಿಟ್ರೆ ಸಾಕ್ ಸಾಕ್ ಸುಮ್ನೆ ಸುಮ್ನೆ ಆಫೀಸ್ ಮಾತ್ರ ಇಟ್ಕೋ, ಸಿನಿಮಾ ಪರಿಸ್ಥಿತಿ ಸರಿ ಇಲ್ಲ.
ಹ್ಮ್ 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 ಹ್ಮ್.
ಅಣ್ಣವ್ರ ಕಾಲವಾದ ನಂತರ ನಿಮ್ಗೆ ಕನ್ನಡದ ಮೇಲೆ ಇರ್ತಕ್ಕಂಥ ಹಿಡಿತ ಇದೆಯಲ್ಲ, ಅದು ಸ್ವಲ್ಪ ಕಡಿಮೆ ಆಗ್ತಾ ಬಂತು.
ಹೌದು. ಹ್ಮ್ ಹ್ಮ್. ಕಡಿಮೆ ಆಗ್ತಾ ಬಂತು.
ಅಭಿಮಾನಿಗಳ ಕೈಯಲ್ಲಿ ಮಾತ್ರ ಉಳಿದ್ಬಿಡ್ತು ಅದು.
ಹ್ಮ್
ನಾನು ಆಮೇಲೆ ಬೇಜಾರು ಮಾಡ್ಕೊಂಡ್ಬಿಟ್ರೆ ಹಿಂಗ್ ಮಾತಾಡ್ತಾ ಇದ್ದೀನಿ ಅಂತ.
ಹ್ಮ್
ಹೋಟೆಲ್ ರೂಮ್ ನಲ್ಲಿ ಕೆಲಸ ಮಾಡ್ತಕ್ಕಂಥ ರೂಮ್ ಬಾಯ್ಸ್ ಆಯ್ತಾ, ಸಪ್ಲೈಯರ್ಸ್ ಆಯ್ತಾ, ಆಟೋ ರಿಕ್ಷಾದವರು ಆಯ್ತಾ, ಸುಮ್ನೆ ತಮ್ಮ ಕಷ್ಟಕ್ಕೆ ಪಾಪ ಭಿಕ್ಷಾಟನೆ ಮಾಡಿ ಜೀವನ ಮಾಡಿದ ಅವರು ಕೂಡ ಆಯ್ತಾ?
ಹ್ಮ್ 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 ಹ್ಮ್. ಹ್ಮ್.
ಆಮೇಲೆ ಪರಪ್ಪನ ಅಗ್ರಹಾರದಲ್ಲಿರ್ತಕ್ಕಂಥ ಕಳ್ತನ ಮಾಡೋರು ಕೂಡ ಸಿನಿಮಾಗಳನ್ನ ಎಷ್ಟೋ ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಇವರ ಹಣನೇ ನಮ್ಗಳಿಗೆಲ್ಲ ಬಂದು ನಮ್ಮನ್ನ ಆ ಒಂದು ಸ್ಥಾನಕ್ಕೆ ತಗೊಂಬಂದು ತಲುಪಿಸ್ಬಿಡ್ತು.
ಹೌದು.
ಅರ್ಥ ಆಯ್ತಾ ನಿಮ್ಗೆ?
ಹೌದೌದೌದು.
ಹಾಗಾಗಿ ಆ ಹಿಡಿತ ಏನಿತ್ತಲ್ಲ, ಒಲವು, ಯಜಮಾನ್ರು ಅವತ್ತು ನಮ್ಗೆ ಇಲ್ಲ ಅಂದಾಗ ಕೈ ಕಾಲನೇ ಏನಕ್ಕೆ ನೀವು ಕರೀರಿ, ಒಂದು ಶಕ್ತಿ ಇದ್ದಂಗಿತ್ತು ಅವ್ರ ಹೆಸರು ನಮ್ಗೆ.
ಹ್ಮ್. ಹ್ಮ್ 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 ಹ್ಮ್.
ಅದು ನೋಡಿ, ಅವ್ರಿಗೆ ಮೀಸಲಾಗ್ಬಿಟ್ಟು ಅವರೊಂದಿಗೆ ಅದು ಹೋಯ್ತು ಅನ್ನುವಂಥದ್ದು ನೋವಾಗುತ್ತೆ.
ಹೋಯ್ತು. ಎಸ್ ಎಸ್.
ಸ್ವಲ್ಪ ಮಟ್ಟಿಗೆ ಪಾಪ ಪುನೀತ್ Rajkumar ಅವರು ತುಂಬಾ ಕಷ್ಟಪಟ್ಟು ತಾನೇ ಒಂದು PRK production ಮಾಡ್ಬೇಕು, ಎಲ್ಲಾರ್ಗು ನಾವು ಚಾನ್ಸ್ ಕೊಡ್ಬೇಕು ಅನ್ನೋ ದೊಡ್ಡದು ಒಂದು ಮೊಟ್ಟೆ ಕಥೆದು ಅವರು ಹೀರೋ ಇದಾರಲ್ಲ, ಅವ್ರಿಗೂ ಒಂದು ಇಂಟ್ರೊಡಕ್ಷನ್ ಕೊಟ್ಟಂಗ ಆಯ್ತು ಅವರು.
ಹ್ಮ್. ಹ್ಮ್ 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 ಹ್ಮ್. ರಾಜ್ ಬಿ ಶೆಟ್ಟಿ, ಹೌದು.
ಸೊ ಅವ್ರ ಪಿಕ್ಚರ್ ಅಲ್ಲಿ ಅವರೇನೆ ಗೆಸ್ಟ್ ಪರ್ಫಾರ್ಮೆನ್ಸ್ ಮಾಡ್ತಾರೆ.
ಹೌದು.
ಅದು ಸಾಂಗು ಟೊಪಿ ಎಲ್ಲ ಹಾಕೊಂಡು ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್. S S S.
ಅದು ಹಂಗಾಗಿ ಅದ್ನ ನೋಡಿ ಅವರು ಒಂದ್ ತಕ್ಕ ಮಟ್ಟಿಗೆ ಇದ್ ಮಾಡಿದ್ರು.
ಹ್ಮ್ ಹ್ಮ್.
ಆಮೇಲೆ ಅಫ್ಕೋರ್ಸ್ ಅವ್ರು ಮಾಡಿದ್ರೆ ಶಿವಣ್ಣ ಏನ್ ಮಾಡ್ಲಿ ಅಂದ್ರೆ, ಶಿವಣ್ಣ ಏನ್ ಶಿವಣ್ಣ ನೋಡಿ, ನಾವ್ ಯಾರಾದ್ರೂ whatever good or bad, ಭೂಮಿ ಇರ್ಲಿ ಭೂಮಿ ಇಲ್ದಿರ ಇರ್ಲಿ, ಅಲ್ಲೊಂದ್ ಕ್ಯಾಮ್ರಾ ಇದ್ರೆ ರೆಡಿ, ಹೇಳಪ್ಪ ಸ್ಟಾರ್ಟ್ ಅಂತಂತಾರೆ, ಕೆಲಸ ಮಾಡ್ತೀನಿ ಅಂತ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಸೊ ಅವ್ರು ಬಂದು 24 hours he wants to be on camera in front of it, got used to it.
hmm. ಹ್ಮ್.
ಆಮೇಲೆ ಅದೊಂದು ಫೋಬಿಯಾ ತರನೇ ಆಗೋಯ್ತು ಅವ್ರ ಜೀವನದಲ್ಲಿ.
ಹೌದು.
ಅದಲ್ಲ, ಅದೇನ್ ಫೋಬಿಯಾ ಇದೆಯಾ, ಫೋಬಿಯಾನೇ ಅವ್ರನ್ನ ಎಷ್ಟು ಗಟ್ಟಿಯಾಗಿ ತಗೊಂಬಂದ್ ನಿಲ್ಸ್ಬಿಡ್ತು ಅಲ್ವಾ?
ವಾವ್. ಹೌದು.
ತಗೊಂಡೋಗಿ ಅಲ್ಲಿಂದ ನಾನು ವಾಪಸ್ ಬರ್ತೀನಿ ಅನ್ನುವಂತ ಒಂದು ಧೈರ್ಯ ಇರುವಂತ ಆ ಒಂದು ಮಹಾನ್ ಚೇತನ ಆತ್ಮ ಬಂದ್ರು, ವಾಪಸ್ ಬಂದ್ರು ನೋಡ್ರಿ, ಅದು ದೊಡ್ಡ ವಿಷಯ.
ಎಸ್. ಹ್ಮ್ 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 ಹ್ಮ್.
ಹಾಗಾಗಿ ಪ್ರತಿಯೊಬ್ರು ಅವ್ರವ್ರ ಕಾಂಟ್ರಿಬ್ಯೂಷನ್, ನಾಗಣ್ಣವರೇ ಆಗ್ಲಿ ಪಾಪ, ಅವ್ರ ಟೈಮಲ್ಲಿ ಅವ್ರು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ.
ಹ್ಮ್. ಹ್ಮ್. ಹೌದು.
ಹಾಗಾಗಿ ಇಷ್ಟೇ ಜನ ಅಲ್ಲ, ಹೇಳ್ತೀನಿ ನೋಡ್ರಿ ನಿಮ್ಗೆ, ಉದಯ್ ಕುಮಾರ್ ಅವರು, ಕಲ್ಯಾಣ್ ಕುಮಾರ್ ಅವರು, ನರಸಿಂಹರಾಜ್ ಅವರು, ಬಾಲಣ್ಣ ಅವರು, ಅಶ್ವಥ್ ಅವರು, ಸಂಪತ್ ಅವರು, ಇನ್ನೂ ಕಡಿಮೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಜಯಶ್ರೀ ಅವರು, ಈಗಿದ್ದಾರೆ ಕಾಮಿಡಿ ಲಕ್ಷ್ಮೀ ದೇವಿ ಅವರು, ಹುಳ್ಳಿ ಜಯಮ್ಮ ಅವರು.
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಹ್ಮ್. ಹೌದು. ಹ್ಮ್. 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 ಹ್ಮ್.
ಅರ್ಥ ಆಯ್ತರ ಇದು ನಿಮ್ಗೆ?
ಹೌದು.
ಈ ಪೋಷಕ ಪಾತ್ರಗಳೆಲ್ಲ ಇದೆಯಲ್ಲ ಅಪ್ಪಾಜಿ, ಅವ್ ನೀವ್ ಯಾರು ಇಲ್ದಿರ ಎರಡೇ ಜನ ಇಟ್ಕೊಂಡು ನೋಡ್ರಿ, ಸಿನಿಮಾ ನೋಡಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಕರೆಕ್ಟಾ?
ಹೌದು.
ಎಲ್ಲಾ ಸೇರಿದ್ರೇನೆ ಅದು ಒಂದು ಒಳ್ಳೆ ಊಟ.
ಊಟ.
ಹಾಗಾಗಿ ಇದು ನಮ್ಮಲ್ಲೇ ನಾವ್ ಏನ್ ಮಾಡ್ಬೇಕಾಗತ್ತೆ ಫ್ಯೂಚರ್, ಈಗ ನೆಕ್ಸ್ಟ್ ಜನರೇಷನ್ಗೆ ನಾನು ಏನ್ ಪ್ರೀತಿಯಿಂದ ಹೇಳ್ತೀನಿ ಅಂದ್ರೆ, ನಿಮ್ ಜೊತೆಲಿ ಪಾತ್ರ ಮಾಡಿದವರು, ಇವ್ರ ಪಾತ್ರದಿಂದ ನಿಮ್ ಚಿತ್ರಕ್ಕೆ ಕೂಡ ಮೆರುಗು ಬಂತು ಅನ್ನುವಂತ ಭಾವನೆ ಇದ್ದಾಗ ಇರೋ ದುಡ್ಡಿನಲ್ಲಿ ಸಪ್ರೇಟ್ ತೆಗೆದಿಡಿ ದಯವಿಟ್ಟು.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಎಸ್.
ದುಡ್ಡಲ್ಲಿ ಏನಾದ್ರೂ ತೆಗೆದಿಡಿ, ಬ್ಯಾಂಕಲ್ಲಿ ಹಾಕ್ರಿ, ಖಂಡಿತ ಬ್ಯಾಂಕಲ್ಲಿ ಹಾಕ್ರಿ.
ಹ್ಮ್. ಹ್ಮ್.
ನೀವ್ ಏನ್ ಅನ್ಕೊಂತೀರೋ ಇಂಡಸ್ಟ್ರಿ ಅದಲ್ಲ, ಯಾರು ನಿಮ್ಗೆಲ್ಲರಿಗೂ ಅದು ಅನುಭವ ಇದೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಬಟ್ ಬ್ಯಾಂಕಲ್ಲಿ ಹಾಕ್ರಿ. ಬ್ಯಾಂಕ್ ಪರಿಸ್ಥಿತಿ 1 ಲಕ್ಷಕ್ಕೆ ರೀ 600, 610 ರೂಪಾಯಿ ಕೊಡ್ತೀನಿ ಅಂತಾರೆ.
ಹ್ಮ್. ಹ್ಮ್.
ಅದ್ರಲ್ಲಿ TDS ಹೋದ್ರೆ 550 ಉಳಿಯೋದು.
ಹ್ಮ್
ನಮ್ ದೇಶದ ಸ್ಥಿತಿ ಹೀಗಿದೆ ಅಂತ ಗೊತ್ತಿದ್ದು ಕೂಡ ನಾವು ಡಬಲ್ ಮಾಡ್ತೀವಿ, ತ್ರಿಬಲ್ ಮಾಡ್ತೀವಿ ಅಂತ ಯಾಕೆ ಹಿಂಗ್ ಮಾಡ್ತೀರಾ? ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಭದ್ರವಾಗಿ ಇಟ್ಕೋಬೇಕು, ನಾವು ಚೆನ್ನಾಗಿರ್ಬೇಕು ಜೀವನದಲ್ಲಿ, ಅಷ್ಟೇ ನಾ ಅಡ್ವೈಸ್ ಮಾಡಿ. ಆ ದುಡ್ಡನ್ನ ಉಳಿಸಿದ್ದೆ ನನ್ನ ತಾಯಿರು ಉಳಿಸಿದ್ದೇನೆ. ನಾನು ಇವತ್ತು ಯಾವ್ದಾದ್ರು ಕಲಾವಿದರಿಗೂ ಏನಾದ್ರೂ ಸ್ವಲ್ಪ ನಮ್ಮಿಂದ ಅಲ್ಪ ಸ್ವಲ್ಪ ಏನಾಗುತ್ತೋ ಅಳಿಲ್ ಸೇವೆ ನಾವು ಮಾಡ್ಕೊಂಡ್ ಬಂದಿದ್ವಿ.
ಹೌದಪ್ಪಾಜಿ.